ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಾವು ಕ್ರಿಸ್ತನ ಪರಿಮಳವಾಗಿದ್ದೇವೆ. ಅದಕ್ಕೆ ಆಧಾರವಾಗಿ ಎರಡು ಕೊರಿಂಥ ಎರಡನೇ ಅಧ್ಯಾಯ ಹದಿನೈದನೆಯ ವಚನ, ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ. ಅಮೆರಿಕದ ಮೂವತ್ತೈದನೇ ಅಧ್ಯಕ್ಷರಾಗಿದ್ದಂಥ ಜಾನ್ ಎಫ್ ಕೆನಡಿ ತನ್ನ ಯೌವನದಲ್ಲಿ ಒಂದು ವಾಸನೆಯಾದ ದ್ರವ್ಯವನ್ನು ತಯಾರಿಸುವ ಕಂಪನಿಯಲ್ಲಿ ಕೆಲಸ ಮಾಡಿದರು. ಅವರು ತನ್ನ ಕೆಲಸವನ್ನು ಮುಗಿಸಿ ಮನೆಗೆ ಹಿಂತಿರುಗಿರುವಾಗ ಆ ಬೀದಿಯ ಮೂಲೆಯಲ್ಲಿ ಬರುವಾಗ ದಾರಿಯಲ್ಲಿ ಇರುವವರು ಕೆನಡಿ ಬರುತ್ತಿದ್ದಾರೆ ಎಂಬುದಾಗಿ ಹೇಳಿಬಿಡುತ್ತಿದ್ದರು. ಕಾರಣ, ಅವರು ಆ ಪರಿಮಳ ವಾಸನೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವರು ವಾಸನೆ ಅಷ್ಟು ದೂರದಲ್ಲೇ ಅದು ಬೀರುತ್ತಾ ಇತ್ತು. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ನಾವು ಸಹ ಲೋಕಕ್ಕೆ ಪರಿಮಳವಾಗಿ ಜೀವಿಸಲು ಕರೆಯಲ್ಪಟ್ಟಿದ್ದೇವೆ. ನಾವು ಕ್ರಿಸ್ತನ ಪರಿಮಳವಾಗಿದ್ದೇವೆ. ನಾವು ಎಲ್ಲಿ ಹೋಗ್ತೇವೆಯೋ ಅಲ್ಲಿ ಜನರು ಆ ಕ್ರಿಸ್ತನ ಪರಿಮಳ ಸುವಾಸನೆಯನ್ನ ಅನುಭವಿಸಬೇಕು. ಕರ್ತನಾದ ಯೇಸು ಕ್ರಿಸ್ತನನ್ನ ನಮ್ಮ ಜೀವನದ ಮೂಲಕ, ನಮ್ಮ ಕ್ರಿಯೆಗಳ ಮೂಲಕ ಹೊರಪಡಿಸುವುದೇ ಸಾಕ್ಷಿ. ನಮ್ಮ ಕ್ರಿಯೆಗಳ ಮೂಲಕ ಯೇಸುವನ್ನ ಹೇಗೆ ಪ್ರಕಟಪಡಿಸಲು ಸಾಧ್ಯ? ತಂದೆಯ ಸ್ವಾರೂಪ್ಯವು ಮಗುವಿನ ಬಳಿ ಕಂಡರೆ ನಿನ್ನ ತಂದೆ ಇವರ ಎಂಬುದಾಗಿ ಕೇಳುತ್ತೇವೆ ಅಲ್ಲವೇ? ಅದರಂತೆ ನಮ್ಮ ಪರಮ ತಂದೆಯ ಸ್ವಾರೂಪ್ಯವು ನಮ್ಮಲ್ಲಿ ಕಾಣಬೇಕು. ನೋಡ್ರಿ, ಅಲ್ಲಿ ಕೆನಡಿ ಬರುತ್ತಾ ಇರುವಾಗ ಓ ಕೆನಡಿ ಬರ್ತಾ ಇದ್ದಾರೆ ಎಂಬುದಾಗಿ ಜನಕ್ಕೆ ಗೊತ್ತಾಗ್ತಾ ಇತ್ತು. ಅದೇ ವಿಧದಲ್ಲಿ ನಮಗೂ ಸಹ ದೇವರು ಪರಿಶುದ್ಧಾತ್ಮನ ಅಭಿಷೇಕ ಕೊಟ್ಟಿದ್ದಾರೆ. ಕ್ರಿಸ್ತನ ಧರಿಸಿಕೊಂಡಂಥ ನಾವುಗಳು ಕ್ರಿಸ್ತನ ಪರಿಮಳವಾಗಿ, ದೇವರ ಸಾಕ್ಷಿಯಾಗಿ ಓ ಸ್ತೋತ್ರ ನಾವು ತೋರ್ಪಡಬೇಕು. ಕ್ರಿಸ್ತನ ಪರಿಮಳವಾಗಿ ನಾವು ಜೀವಿಸಬೇಕು. ಪ್ರೀತಿಯುಳ್ಳ ದೇವಜನರೇ, ಇಂದಿನ ಪ್ರಪಂಚದಲ್ಲಿ ನಾವೇ ನಮ್ಮ ಸಾಕ್ಷಿಯ ಮೂಲಕ ಕ್ರಿಸ್ತನನ್ನ ಲೋಕಕ್ಕೆ ತೋರಿಸಬೇಕು. ಹೇಗೆ ಆ ವಾಸನೆ ದ್ರವ್ಯವು ಜನರನ್ನ ಆಕರ್ಷಿಸುತ್ತದೋ ಅದರಂತೆ ನಮ್ಮ ಶುದ್ಧವಾದ ಒಳ್ಳೆಯ ಮಾತು, ನಮ್ಮ ನಡತೆ ಓ ಸ್ತೋತ್ರ ಮತ್ತೊಬ್ಬರನ್ನ ಕ್ರಿಸ್ತನ ಕಡೆಗೆ ನಡೆಸಬೇಕು. ಜನ ನಮ್ಮನ್ನು ನೋಡಿ ಹೇಳಬೇಕು, ನಿಮ್ಮನ್ನು ನೋಡಿದರೆ ಯೇಸುವನ್ನು ನೋಡಿದ ಹಾಗೆ ಆಗುತ್ತಾ ಇದೆ ಎಂಬುದಾಗಿ ಜನರು ನಮ್ಮ ಕುರಿತಾಗಿ ಹೇಳಬೇಕು. ಸ್ತೋತ್ರ. ಹಾಗಿರೋದಾದರೆ ಕ್ರಿಸ್ತನ ಪರಿಮಳವಾಗಿ ನಮ್ಮ ಜೀವಿತದಲ್ಲಿ ಜೀವಿಸೋಣ. ಆ ಸುವಾಸನೆ ಉಳ್ಳ ಜೀವಿತವನ್ನು ಬೇರೆಯವರಿಗೆ ಹಂಚೋಣ. ಕರ್ತನು ನಿಮ್ಮನ್ನು ಬ್ಲೆಸ್ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿನ್ನ ವಚನದಲ್ಲಿ ನಾವು ನೋಡಿದ ಹಾಗೆ ನಾವು ಕ್ರಿಸ್ತನ ಪರಿಮಳವಾಗಿದ್ದೇವೆ. ಹೌದಪ್ಪ, ಈ ಲೋಕಕ್ಕೆ ಉಪ್ಪಾಗಿದ್ದೀರಾ, ಬೆಳಕಾಗಿದ್ದೀರಾ, ಸಾಕ್ಷಿಯಾಗಿ ಜೀವಿಸಿ ಎಂಬುದಾಗಿ ಹೇಳಿದ್ದೀರಾ. ನಿನ್ನನ್ನು ಧರಿಸಿಕೊಂಡಿರುವಂಥ ನಾವುಗಳು ಸ್ವಾಮಿ ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನ ದೇವರೇ ಸ್ತೋತ್ರ ಏಸಪ್ಪ. ಕ್ರಿಸ್ತನ ಪರಿಮಳದ ಸುವಾಸನೆಯನ್ನು ಎಲ್ಲ ಕಡೆಗೆ ಸ್ವಾಮಿ ಹಬ್ಬಿಸಲಿಕ್ಕೆ ನಮಗೆ ಕೃಪೆ ಕೊಡ್ರಿ. ಈ ವಿಡಿಯೋನ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡ್ರಿ. ಈ ದಿವಸ ಅವರ ಕೆಲಸಕ್ಕೆ ಹೋಗುವಾಗ ಬರುವಾಗ ನಿನ್ನ ದೇವರ ಸಂರಕ್ಷಣೆಯ ಹಸ್ತ ಅವರ ಜೊತೆಯಲ್ಲಿ ಇರಲಿ. ಎಷ್ಟೋ ಜನರು ಕಷ್ಟದಲ್ಲಿ, ವೇದನೆಯಲ್ಲಿ, ದುಃಖದಲ್ಲಿ ಇದ್ದಾರೆ. ಅವರೆಲ್ಲರನ್ನ ಸಂಧಿಸ್ರಿ. ಅವರ ಜೀವನದಲ್ಲಿ ಒಂದು ಬಿಡುಗಡೆ ಉಂಟಾಗಲಿ ಸ್ವಾಮಿ. ಈ ದಿನ ಕೂಡ ಜಯಕರವಾದ ಜೀವಿತವನ್ನು ಜೀವಿಸಲಿಕ್ಕೆ ನಮಗೆ ಸಹಾಯ ಮಾಡ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ಕ್ರಿಸ್ತನ ಪರಿಮಳ ಉಳ್ಳವರಾಗಿ ಜೀವಿಸೋಣ, ಕ್ರಿಸ್ತನ ಸುವಾಸನೆಯನ್ನು ಲೋಕಕ್ಕೆ ಹಂಚೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.